ಕಳೆದ 32 ವರ್ಷಗಳಿಂದ ನಡೆದು ಬಂದಂಥ ಪಾದಯಾತ್ರೆಯಲ್ಲಿ ಜಾತ್ಯತೀತವಾಗಿ ಅನೇಕ ಯುವಕ ಯುವತಿಯರು ಪಾಲ್ಗೊಳ್ತಾ ಇದ್ದಿದ್ದು ಭಾವೈಕ್ಯತೆಯನ್ನು ಮೆರೆದಿದ್ದಾರೆ. 4 ದಿನಗಳ ಈ ಪಾದಯಾತ್ರೆ ಕೊನೆಯ ದಿನ ಗುಡ್ಡಾಪುರದಲ್ಲಿ ದಾನಮ್ಮನ ದೇವಿ ರುದ್ರಾಭಿಷೇಕ, ಸುವರ್ಣ ಅಲಂಕಾರ ಮತ್ತೆ ಉಡಿ ತುಂಬುವ ಕಾರ್ಯಕ್ರಮದ ಮೂಲಕ ಜಂಗಮ ಸಮಾರಾಧನೆ, ಕಾರ್ತಿಕೋತ್ಸವ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳು ಕೂಡ ಜರುಗುವುದರ ಜೊತೆಗೆ ಸಂಚಾಲಕರಾದಂಥ GS ಕರ್ಪೂರ ಮಠ, ಕುಮಾರಯ್ಯ, ಸತೀಶ್ ಬಾಬಲಾದಿ ಮತ್ತು ಬಸವರಾಜ ಹಳ್ಳೂರ, ಉಮೇಶ್ ಕೊಪ್ಪ ಮುಂತಾದವರು ಕೂಡ ಭಾಗವಹಿಸಲಿದ್ದಾರೆ. ನೂರಾರು ಭಕ್ತರ ಇಚ್ಛೆಗಳು ನೆರವೇರಿಸಿದ ವರದಾನಿ ದಾನಮ್ಮನ ಪವಾಡಗಳು ಭಕ್ತರ ಪಾಲಿಗೆ ಕಲ್ಪತರು ಆಗಿದ್ದಾಳೆ. ನೂರಾರು ಭಕ್ತರು ತಮ್ಮ ಹರಕೆಗಳನ್ನು ಪೂರೈಸಿಕೊಂಡರು.
ಶರಣು ಶರಣು ಶರಣು.
ಬಂದ.